ಯಂಡ ಕುಡುಕನ ರತ್ನನ ಪದಗಳು ಅಂತ ಹೇಳಿ ಆ ಪದ್ಯದ ಶೀರ್ಷಿಕೆ. ಎಷ್ಟು ಅದ್ಭುತವಾಗಿ ಬರೀತಾರೆ ಅಂತ ಹೇಳಿದ್ರೆ, ಆ ಯಂಡ ಕುಡುಕನ ರತ್ನನಿಗೆ ಮೂರು ಬಹಳ ಪ್ರೀತಿಯಾದಂತಹ ಮೌಲ್ಯಗಳು ಮೂರು. ಒಂದು ಯಂಡ, ಎಡ್ತಿ, ಕನ್ನಡ ಪದಗಳು. ಈ ಮೂರಲ್ಲಿ ಯಾವುದು ತುಂಬಾ ಇಷ್ಟ ಅಂತ ಹೇಳಿ ದೇವರು ಪರೀಕ್ಷೆ ಮಾಡಲಿಕ್ಕೆ ಭೂಲೋಕಕ್ಕೆ ಬಂದ್ರಂತೆ ರತ್ನನ ಎದುರಿಗೆ. ನೋಡಿ ಎಂತಹ ಪ್ರಸಂಗ. ಯಂಡ ಎಡ್ತಿ ಕನ್ನಡ ಪದಗಳಂದ್ರೆ ರತ್ನನ ಪ್ರಾಣ. ಯಂಡ ಎಡ್ತಿ ಕನ್ನಡ ಪದಗಳಂದ್ರೆ ರತ್ನನ ಪ್ರಾಣ. ಬುಂಡೆ ನೆತ್ತಿ ಕುಡ್ಬಿಟ್ಟ ಅಂದ್ರೆ ತಕ್ಕೋ ಪದಗಳ ಬಾಣ. ಯಂಡ ಎಡ್ತಿ, ಯಂಡ ಎಡ್ತಿ ಕನ್ನಡ ಪದಗಳಂದ್ರೆ ರತ್ನನ ಪ್ರಾಣ. ಬುಂಡೆ ನೆತ್ತಿ ಕುಡ್ಬಿಟ್ಟ ಅಂದ್ರೆ ತಕ್ಕೋ ಪದಗಳ ಬಾಣ. ಭಗವಂತೇಂದ್ರ ಭೂಮಿಗಿಳಿದು ನಂತಾಗ್ ಬಂದ ಅಂತ ಅನ್ನು, ಪರ್ಗಿರೀಕ್ಷೆ ಮಾಡ್ತಾನವನು ಭಕ್ತನ್ ಮೇಲವನ್ ಕಣ್ಣು. ಪರ್ಗಿರೀಕ್ಷೆ ಮಾಡ್ತಾನವನು ಭಕ್ತನ್ ಮೇಲವನ್ ಕಣ್ಣು. ಯಂಡ ಕುಡಿಯೋದ್ ಬಿಟ್ಬಿಡ್ ರತ್ನ ಅಂತ ಏನಾರ್ ಅಂದ್ರೆ ಮೂಗ್ ಮೂರ್ ಚೂರಾಗ್ ಮುರ್ಸ್ಕೊಳ್ತೀನಿ ದೇವ್ರೆ ನಿನ್ ಮಾತ್ ನಾನು ಅಡ್ ಬಂದ್ರೆ. ಯಂಡ ಬಿಟ್ಟೆ ಎಂಟಿನ್ ಬಿಟ್ಬಿಡ್ಬೇಕು, ಯಂಡ ಬಿಟ್ಟೆ ಎಂಟಿನ್ ಬಿಟ್ಬಿಡ್ಬೇಕು ಅಂತ ಏನಾರ್ ಅಂದ್ರೆ ಕಳೆದೋಯ್ತಂತ ಕುಣಿದಾಡ್ತೀನಿ, ಕಳೆದೋಯ್ತಂತ ಕುಣಿದಾಡ್ತೀನಿ, ದೊಡ್ಡದೊಂದ್ ಕಾಟ ತೊಂದ್ರೆ. ಯಂಡ ಬಿಟ್ಟೆ ಎಣ್ತಿನ ಬಿಟ್ಟೆ, ಬಹಳ ವಿಷಯಕ್ಕೆ ಬರ್ತಾ ಇದ್ದೀನಿ ಈಗ. ಯಂಡ ಬಿಟ್ಟೆ ಎಣ್ತಿನ ಬಿಟ್ಟೆ, ಕನ್ನಡ ಪದಗಳು ಆಡೋದ್ನೆಲ್ಲ ನಿಲ್ಲಿಸ್ಬಿಡ್ಬೇಕು ರತ್ನ ಅಂತ ಏನಾರ್ ಅಂದ್ರೆ ದೇವ್ರೇ ಆದ್ರೆ ಏನು ಮಾಡ್ತೀನಿ ಅವನಿಗೆ ಕತ್ನ. ನರ್ಕ ಕೀಳ್ಸಿ ನಾಲ್ಗೆ ಸೀಳ್ಸಿ, ನರ್ಕ ಕೀಳ್ಸಿ ನಾಲ್ಗೆ ಸೀಳ್ಸಿ, ಬಾಯಿ ಹೊಲ್ಸಾಕಿದ್ರೂನು ಮೂಗಲ್ ಕನ್ನಡ ಪದ ಆಡ್ತೀನಿ ನನ್ನ ಮನ್ಸನ್ ನೀ ಕಾಣೆ. ಅರ್ಥ ಮಾಡ್ಕೊಂಡ್ ಹಂಗಲ್ ಹಿಂಗೆ ಅನ್ನೋರ್ ಮಾತು ಗಂಗೆ, ಅರ್ಥ ಆದ್ರೂ ಸಿಕ್ತಂಗ ಅನ್ನೋರು ಚಂದ್ರನ ಮಕ್ಕುಗಂಗೆ. ನರ್ಕ ಕೇಳಿಸಿ ನಾಲ್ಗೆ ಸೀಳ್ಸಿ ಬಾಯಿ ಹೊಲ್ಸ್ ಹಾಕಿದ್ರೂನು ಮೂಗಲ್ ಕನ್ನಡ ಪದ ಆಡ್ತೀನಿ ನನ್ನ ಮನ್ಸನ್ ನೀ ಕಾಣೆ. ಯಂಡ ಹೋಗ್ಲಿ ಎಂಟಿ ಹೋಗ್ಲಿ ಎಲ್ಲ ಕೊಚ್ಕೊಂಡು ಹೋಗ್ಲಿ, ಪರ್ಪಂಚಿರೋ ತನಕ ಮುಂದೆ ಕನ್ನಡ ಪದಗಳು ನುಗ್ಲಿ, ಪರ್ಪಂಚಿರೋ ತನಕ ಮುಂದೆ ಕನ್ನಡ ಪದಗಳು ನುಗ್ಲಿ. ಗಾಂಚಲಿ ಬಿಡು, ಕನ್ನಡ ಮಾತಾಡು. ಈಗ ಎಲ್ಲ ಯುವಕರು ಕನ್ನಡಕ್ಕೆ ಬಹಳಷ್ಟು.